ದೇಶದಲ್ಲಿ ಮಾನವೀಯತೆ ಉಸಿರಾಡ್ತಾ ಇದ್ರೆ ಅದು ಬೀದಿಯಲ್ಲಿ, ಬೀದಿಯ ಬದಿಯ ಬದುಕಿನಲ್ಲಿ.
ಬದುಕ ಬಂಡಿ,
ಒಂದೊಂದು ಬೀದಿಯ ಬದಿಯಲ್ಲಿ ಒಂದೊಂದು ಕಥೆ ಇರುತ್ತೆ.
ಬದುಕ ಬಂಡಿ.
ಅಪ್ಪ ತೀರೋದ್ಮೇಲೆ ಆಮೇಲೆ ನಮಗೆ ಅಲ್ಲ ಹಳ್ಳಿ ಕಡೆ ಅಲ್ವಾ, ಫ್ಯಾಮಿಲಿ ರನ್ ಮಾಡ ಅಂತ ನಾನು ನನ್ನ ಕೆಲಸಕ್ಕೆ ಬಂದ್ಬಿಟ್ಟೆ.
ಅವ್ರು ಹೇಳಿದ್ರೆ ನಾವು ಕೇಳ್ಕೋಬೇಕು, ಇಲ್ಲಾಂದ್ರೆ ನೀನ್ ಇಲ್ಲಾಂದ್ರೆ ಬೇರೆ.
ಹ.
ಆ ಥರ ಲೆಕ್ಕ ಮಾಡ ನಾನು ಹದಿನಾಲ್ಕು ವರ್ಷಕ್ಕೆ ಕಮ್ಮಿ ಅಂದ್ರೆ ಒಂದು ಲಕ್ಷ ಮೇಲೆ ಬರ್ಬೇಕು ನನಗೆ.
ಹ.
ಮುನ್ನೂರು ರೂಪಾಯಿ ತೊಗೊಳ್ತಾರೆ, ಅದನ್ನ ಬಿಸಾಕ್ಬಿಡ್ತಾರೆ. ಎರಡು ಸಾವಿರ ರೂಪಾಯಿ ಚಪ್ಪಲಿ ತೊಗೊಂಡ್ರೆ ಅದು ಬಿಸಾಕಕ್ಕಾಗಲ್ಲ.
ಟೀ ಕಪ್ಪಲ್ಲಿ ನೊಣ ಬಿದ್ರೆ ಟೀ ಚೆಲ್ತೀವಿ, ತುಪ್ಪದ ಡಬ್ಬಿಲಿ ನೊಣ ಬಿದ್ರೆ ನೊಣ ಎತ್ತಾಕ್ತೀವಿ ಕಣ್ರಿ, ತುಪ್ಪ ಇಟ್ಕೋತೀವಿ ನಾವು ಹಂಗೇನೆ.
ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ.
ಒಬ್ಬ ಹೊಟ್ಟೆ ಖಾಲಿ ಇದ್ದು ಒಬ್ಬ ಹೊಟ್ಟೆ ತುಂಬಿದ್ರೆ ಸಮಾಜ ಆರೋಗ್ಯಕರವಾಗಿರೋದಿಲ್ಲ. ಎಲ್ಲರೂ ಹೊಟ್ಟೆನೂ ತಣ್ಣಗಿರ್ಲಿ, ಎಲ್ಲರ ಹೊಟ್ಟೆಗೂ ಭಗವಂತ ಒಂದಿಷ್ಟು ಅನ್ನ ಕೊಡ್ಲಿ.
ಬದುಕ ಬಂಡಿ.